karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ನಮ್ಮ ನಗರಸಭೆಯಲ್ಲಿ ದಿನಾಂಕ ಇಪ್ಪತ್ತೆಂಟರಂದು ಆಯೋಜಿಸಲಾಗಿರುವ ಪೌರಕಾರ್ಮಿಕರ ದಿನಾಚರಣೆಯ ಅಂಗವಾಗಿ ಪೌರಕಾರ್ಮಿಕರಿಗೆ ಮತ್ತು ನಮ್ಮ ನಗರಸಭೆಯ ಸದಸ್ಯರು, ಸಿಬ್ಬಂದಿ, ಅಧಿಕಾರಿ ವರ್ಗದವರು ಎಲ್ಲರನ್ನ ಒಳಗೊಂಡಂತೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕ್ರೀಡಾ ಸ್ಪರ್ಧೆಗಳನ್ನ ಏರ್ಪಡಿಸಿದ್ದೀವಿ. ಬಹುಶಃ ಈ ವರ್ಷ ಒಂದು ತಿಂಗಳು ತಡ ಆಯಿತು ಹೋದ ವರ್ಷಕ್ಕೆ ಹೋಲಿಸ್ಕೊಂಡ್ರೆ. ಹೋದ ವರ್ಷ ಸರಿಯಾಗಿ ನಾವು ಸೆಪ್ಟೆಂಬರ್ ಇಪ್ಪತ್ತ್ಮೂರಕ್ಕೇ ದಿನಾಚರಣೆಯನ್ನ ಮಾಡಿದ್ವಿ. ಅದಕ್ಕೂ ಒಂದು ವಾರ ಹಿಂದೆ ಸ್ಪರ್ಧೆಗಳನ್ನ ಮಾಡ್ಕೊಂಡಿದ್ವಿ. ಆದ್ರೆ ಈ ಸಾರಿ ಕಾರಣಾಂತರಗಳಿಂದಾಗಿ ಆ, ದಿನಾಚರಣೆಯೂ ಕೂಡ ಮುಂದೆ ಹೋಗಿದೆ. ಹಾಗಾಗಿ ಈ ದಿನ ಸ್ಪರ್ಧೆಗಳನ್ನ, ಕ್ರೀಡಾ ಚಟುವಟಿಕೆಗಳನ್ನ ಆಯೋಜಿಸಲಾಗಿದೆ. ಪ್ರತಿಯೊಬ್ಬ ಮನುಷ್ಯನಿಗೆ ಪ್ರತಿನಿತ್ಯ ಒಂದು ದೈಹಿಕ ಚಟುವಟಿಕೆ ಬೇಕು. ಅದು ಕ್ರೀಡಾ ಚಟುವಟಿಕೆ ಆಗಿರ್ಬೋದು, ದೈನಂದಿನ ವ್ಯಾಯಾಮ ಆಗಿರ್ಬೋದು, ಯೋಗ ಆಗಿರ್ಬೋದು, ಈ ತರ ಯಾವುದೇ ಒಂದು ದೈಹಿಕ ಚಟುವಟಿಕೆ ಇದ್ದಾಗ ಮಾತ್ರ ಮನುಷ್ಯ ಸದೃಢವಾಗಿ, ದೈಹಿಕವಾಗಿ, ಮಾನಸಿಕವಾಗಿ ಆರೋಗ್ಯವಾಗಿ ಇರ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಈ ಕ್ರೀಡೆಯಲ್ಲಿ ಭಾಗವಹಿಸಿ ಅದನ್ನ ಮನರಂಜನೆಯಾಗೂ ಕೂಡ ತಗೋಬೇಕು ಹಾಗೂ ಸ್ಪರ್ಧೆಯಾಗೂ ಕೂಡ ತಗೋಬೇಕು. ಹಾಗಂತ ಸ್ಪರ್ಧೆ ನಾನು ಗೆಲ್ಲೇಬೇಕು ಅಂತ ಹಠಕ್ಕೆ ಬಿದ್ದು ಯಾರು ಕೂಡ ಅಭ್ಯಾಸ ಯಾರೂ ಮಾಡಿಲ್ಲ, ನೇರವಾಗಿ ಇಲ್ಲಿ ಸ್ಪರ್ಧೆಗೆ ಬರ್ತಾ ಇದ್ದೀರಿ. ಹಾಗಂತ ಕೈಕಾಲುಗಳನ್ನ ಏಟ್ ಮಾಡ್ಕೊಳ್ಳೋದು, ಗಾಯ ಮಾಡ್ಕೊಳ್ಳೋದು, ಮುರ್ಕೊಳ್ಳೋದು ಇದ್ಯಾವುದು ಕೂಡ ಆಗೋದು ಬೇಡ. ಸ್ಪರ್ಧೆ ಆರೋಗ್ಯಕರವಾಗಿರ್ಲಿ, ಚೆನ್ನಾಗಿರ್ಲಿ. ಈ ಸ್ಪರ್ಧೆಯನ್ನ ಎಂಜಾಯ್ ಮಾಡಿ, ಹಾಗೆ ಬಹುಮಾನವನ್ನು ಗೆಲ್ಲಿ.
ಪೌರ ಕಾರ್ಮಿಕರು ಅಥವಾ ನಮ್ಮ ಎಲ್ಲ ಪೌರ ಸೇವಾ ನೌಕರರು ಎಲ್ಲರೂ ಕೂಡ ಈ ಸಮಾಜದ ಸ್ವಾಸ್ಥ್ಯವನ್ನ ನೆಮ್ಮದಿಯಾಗಿ ಬದುಕಲಿಕ್ಕೆ ಒಂದು ಒಳ್ಳೆಯ ಅವಕಾಶವನ್ನ ಜನರಿಗೆ ಸಿಗ್ಬೇಕಂದ್ರೆ ಪೌರ ಕಾರ್ಮಿಕರ ಶ್ರಮ ಬಹಳ ಅತ್ಯಗತ್ಯ. ಈ ಬಾರಿ ವಿಶೇಷ ಅಂದ್ರೆ ನಾವು ನಮ್ಮ ಕಾರ್ಮಿಕರನ್ನ ಒಳಗೊಂಡಂತೆ ನಾವು ಒಂದು ಮೆರವಣಿಗೆ ಮಾಡಿ ಊಟ ಮಾಡಿ ಅದ್ ಮುಗಿಸೋದು ಬೇಡ. ಒಂದು ಕಲೆಗೆ ಕಲ್ಚರಲ್ ಆಕ್ಟಿವಿಟೀಸ್ ನ ಎಲ್ಲರೂ ಕೂಡ ಬಂದು ಭಾಗವಹಿಸ್ಲಿ, ಕಲ್ಚರಲ್ ಆಕ್ಟಿವಿಟೀಸ್ ನಲ್ಲಿ ತೊಡಗಿಸ್ಕೊಳ್ಳಿ ಅಂತ ಹೇಳಿ ನಾವು ಒಂದು ತೀರ್ಮಾನ ಮಾಡಿದ್ವಿ. ಅದಕ್ಕೆ ಸಾಯಂಕಾಲದ ಹೊತ್ತು ಮಾಡೋಣ ಅಂತೇಳಿ ಇಪ್ಪತ್ತೆಂಟನೇ ತಾರೀಕು ಮಾಡ್ಬೇಕು ಅಂತ ಹೇಳಿ ಒಂದು ತೀರ್ಮಾನ ಮಾಡಿ ನಮ್ಮ ಪೌರ ಸೇವಾ ನೌಕರರು ಒಂದು ನಾಟಕವನ್ನ ಪ್ರದರ್ಶನ ಮಾಡಲಿದ್ದಾರೆ. ಅವತ್ತು ಎರಡ್ ಮೂರು ನೃತ್ಯ ಪ್ರದರ್ಶನಗಳು ಮಾಡಲಿದ್ದಾರೆ. ನಮ್ಮ ಪೌರ ಕಾರ್ಮಿಕರ ಮಕ್ಕಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಕಲಾ ನೈಪುಣ್ಯವನ್ನ ಪ್ರದರ್ಶಿಸಿದ್ದಾರೆ. ಹಾಗಾಗಿ ಈ ಬಾರಿ ವಿಶೇಷವಾಗಿರ್ಬೇಕಂತ ಹೇಳಿ ನಾವು ಇಪ್ಪತ್ತೆಂಟನೇ ತಾರೀಕು ಪೌರಸೇವಾ ನೌಕರರ ದಿನಾಚರಣೆಯನ್ನ ಹಮ್ಮಿಕೊಂಡಿದ್ದೇವೆ. ಸಾಯಂಕಾಲ ನಮ್ಮ ಜಾನಪದ ಲೋಕದಲ್ಲಿ ಅವತ್ತು ನಮ್ಮ ಎಲ್ಲಾ ಪೌರ ಕಾರ್ಮಿಕರು, ನಮ್ಮ ಅಫಿಷಿಯಲ್ ಸ್ಟಾಫು, ನಮ್ಮ ಕೌನ್ಸಿಲರ್ಸು ಎಲ್ಲರೂ ಕುಟುಂಬ ಸಮೇತ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಮತ್ತೆ ನಾಗರಿಕರು ಕೂಡ ಎಲ್ಲರೂ ಬಂದು ಭಾಗವಹಿಸ್ಲಿ. ಇವತ್ತು ಕ್ರೀಡಾಕೂಟವನ್ನ ಆಯೋಜನೆ ಮಾಡಿದ್ವಿ. ಕ್ರೀಡೆ ಪ್ರತಿಯೊಬ್ಬ ಮನುಷ್ಯನಲ್ಲಿ ಒಂದು ಕ್ರೀಡಾ ಮನೋಭಾವ ಇರಬೇಕು. ಸೋಲು ಗೆಲುವು ಅನ್ನೋದು ಪ್ರತಿಯೊಬ್ಬ ಮನುಷ್ಯನಲ್ಲಿ ಬದುಕಿನಲ್ಲಿ ಬರ್ತಕ್ಕಂಥದ್ದು. ಸೋಲು ಗೆಲುವು ಇರ್ತಕ್ಕಂಥದ್ದೇ. ಸೋಲೇ ಗೆಲುವಿನ ಮೆಟ್ಲು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಪೌರ ಕಾರ್ಮಿಕರು, ನಮ್ಮ ಸ್ಟಾಫು, ನಮ್ಮ ಅಧಿಕಾರಿಗಳು, ನಮ್ಮ ನಗರಸಭಾ ಸದಸ್ಯರುಗಳು ಎಲ್ಲರೂ ಕೂಡ ಭಾಗವಹಿಸ್ತಕ್ಕಂಥ ಈ ಒಂದು ಕ್ರೀಡಾಕೂಟವನ್ನ ಬಹಳ ಸಂತೋಷದಿಂದ ನಾವು ಉದ್ಘಾಟಿಸಿ.